ಅಸ್ಸಲಾಮು ಅಲೈಕುಂ. ಪ್ರೀತಿಯ ಮಿತ್ರರೇ ಹಾಗೂ ನನ್ನ ಸಹಪಾಠಿಗಳೇ, ನಾನಿಂದು ಲೋಕಪ್ರವಾದಿ ಮುಹಮ್ಮದ್ ﷺ ರ ಬಗ್ಗೆ ಅತ್ಯಂತ ಅದ್ಭುತವಾದ ಕಥೆಯೊಂದನ್ನು ಹೇಳುತ್ತೇನೆ. ಅಲ್ಲಾಹನು ಅನುಗ್ರಹಿಸಲಿ. ಒಂದು ದಿನ ಪ್ರವಾದಿ ಮುಹಮ್ಮದ್ ﷺ ಮತ್ತು ಸ್ವಹಾಬಿಗಳು ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು. ಆಗ ಆ ದಾರಿಯಾಗಿ ಒಬ್ಬ ವ್ಯಕ್ತಿಯ ಶವವನ್ನು ಕೊಂಡು ಹೋಗಲಾಯಿತು. ಇದನ್ನು ಕಂಡ ಪ್ರವಾದಿ ﷺ ರು ತಕ್ಷಣವೇ ಎದ್ದು ನಿಂತರು. ಪ್ರವಾದಿಚರ್ಯೆಯನ್ನು ಕಂಡ ಸ್ವಹಾಬಿಗಳು ಕೇಳಿದರು : ಯಾ ರಸೂಲಲ್ಲಾಹ್, ತಾವು ಯಾಕಾಗಿ ಎದ್ದು ನಿಂತಿರುವುದು? ಅದೊಂದು ಯಹೂದಿಯ ಶವವಲ್ಲವೇ? ಇದನ್ನು ಕೇಳಿದ ರಸೂಲುಲ್ಲಾಹಿ ﷺ ಹೇಳಿದರು : ಯಹೂದಿಯಾದರೇನಂತೆ, ಅವರು ಕೂಡ ಮನುಷ್ಯರಲ್ಲವೇ? ಪ್ರೀತಿಯ ಸ್ನೇಹಿತರೆ, ಮಾನವೀಯ ಮೌಲ್ಯಗಳಿಗೆ ತುಂಬಾ ಬೆಲೆ ಕೊಡುವ ವ್ಯಕ್ತಿಯಾಗಿದ್ದರು ನಮ್ಮ ಪ್ರೀತಿಯ ಮುಹಮ್ಮದ್ ಮುಸ್ತಫಾ ﷺ ಎಂದು ನಾವು ತಿಳಿದಿರಬೇಕು. ಇಷ್ಟು ಹೇಳಿ ನಾನು ನನ್ನ ಪುಟ್ಟ ಕಥೆಯನ್ನು ಕೊನೆಗೊಳಿಸುತ್ತೇನೆ. ಅಸ್ಸಲಾಮು ಅಲೈಕುಂ.